ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ ಮೊದಲನೇದಾಗಿ ಕನ್ನಡದ ಹೊರನಟ ರಾಜ್ಕುಮಾರ್ ಅವರ ಮಗ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ ರೋಗದಿಂದ ಹೊರಬಂದಿದ್ದಾರೆ ಅಂತೇಳಿ ಅಮೇರಿಕದ ಹಾಸ್ಪಿಟಲ್ ಬುಲೆಟಿನ್ಸ್ ಎಲ್ಲ ಹೇಳಿದರು ಹಾಗಾಗಿ ತಾಯಿ ಭುವನೇಶ್ವರಿ ಅವರಿಗೆ ಆರೋಗ್ಯ ಕೂಡಲಿ ಒಳ್ಳೇದು ಮಾಡಲಿ ನಾಡಿನ ಹಿರಿಯ ಕಲಾವಿದ ಅವರಿಂದ ಇನ್ನೂ ಹಲವಾರು ಕಲಾ ಉತ್ಸವಗಳು ಆಗಬೇಕಾಗಿದೆ ಅಂತಕ್ಕಂಥದ್ದು ಹೇಳ್ತಾ ಇವತ್ತು ರಾಜ್ಯ ಅತ್ಯಂತ ಹಣಕಾಸಿನ ಮುಗ್ಗಟ್ಟದಲ್ಲಿ ಮುಗ್ಗರಿಸ್ತಾ ಇದೆ ಬಿ ಜೆ ಪಿ ವಿರೋಧ ಪಕ್ಷ ಆಗಿಯೂ ಕೂಡ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತುಟಿ ಬೀಸುತ್ತಾ ಇಲ್ಲ ಯಾಕೆಂದರೆ ಆರ್ಥಿಕ ಪರಿಸ್ಥಿತಿ ಇದ್ರೆ ತಾನೇ ಆಡಳಿತ ಅಭಿವೃದ್ಧಿ ಎಲ್ಲ ಆಗುವಂಥದ್ದು ನಾಡಿನ ಆರ್ಥಿಕ ತಜ್ಞ ಇನ್ಫೋಸಿಸ್ನ ಇವರು ಹೇಳಿದ್ದಾರೆ ಓನ್ ದಾಸ್ ಪೈ ಸರ್ಕಾರ ಭಾಳ ಅಧೋಗತಿಗೆ ಹೋಗಿದೆ ಆರ್ಥಿಕ ಬಿಕ್ಕಟ್ಟು ಸರ್ಕಾರವನ್ನು ಕೊಗೆ ಹಿಸುತ್ತಾ ಇದೆ ಅಂತಕ್ಕಂಥದ್ದು ಅದಕ್ಕೆ ಈಗಾಗಲೇ ನೋಡಿ ಎರಡು ಸಾವಿರ ಕೋಟಿ ನೀವು ಸಾಲ ತಗೋಬೋದು ಅಂತ ಹೇಳಿ ಕೆ ಎಸ್ ಆರ್ ಟಿ ಸಿ ಅವರಿಗೆ ಪರ್ಮಿಷನ್ ಕೂಡ ಸರ್ಕಾರ ಕೊಟ್ಟಾಗಿದೆ ಬಟ್ ಈ ಹಿಂದೆ ಬಹಳಷ್ಟು ಸಾಲ ತಗೊಂಡಿದ್ದಾವೆ ಕಾರ್ಪೊರೇಷನ್ಗಳು ಬಟ್ ಅದು ತೀರಿಸದೆ ಅವ್ರು ಕೊಡ್ತಾರೋ ಅನ್ವ ಗೊತ್ತಿಲ್ಲ ಸುಮ್ ಸುಮ್ಮನೆ ಕೊಡಲ್ಲ ಬ್ಯಾಂಕ್ಗಳಿಗೆ ಎಷ್ಟು ಹದಿನೆಂಟು ಪರ್ಸೆಂಟ್ ಬಡ್ಡಿ ಹದಿನೆಂಟು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ತಗೋಬೇಕಿಗ ಸಾಲ ತೊಗೊಂಡು ಎಲ್ಲರನ್ನು ಫ್ರೀ ಮುಗಿಸ್ಕೊಂಡು ಓಡಾಡಬೇಕಿ ನಿಮ್ಮ ಕೊಡುಗೆಗಳು ಸಿದ್ದರಾಮಯ್ಯನವ್ರ ಕೊಡುಗೆಗಳು ಇವತ್ತು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಅಧೋಗತಿಗೆ ತಂದಿದ್ದಾವೆ ಹಾಗಾಗಿ ಏಕಂದರೆ ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಬಡ್ಜೆಟ್ ಅದರಲ್ಲಿ ಸ್ಟೇಟ್ ಫಂಡ್ಸ್ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ಕೋಟಿ ಕಲೆಕ್ಷನ್ ಎಷ್ಟಾಗಿದೆ ಕೇವಲ ಅರವತ್ತೈದು ಪರ್ಸೆಂಟ್ ಮಾತ್ರ ಆಗಿರೋದು ಅಕಾರ್ಡಿಂಗ್ ಡಿಸೆಂಬರ್ ಥರ್ಟಿ ಫಸ್ಟ್ ಬುಲೆಟಿನ್ ದ ಫಿನಾನ್ಷಿಯಲ್ ಸ್ಟೇಟಸ್ ಆಫ್ ದ ಸ್ಟೇಟ್ ಏನು ಹೇಳ್ತೀವಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಮತ್ತು ಹೇಗೆ ಸುಮ್ಮನೆ ಬರೀ ಭಾಷಣ ಮಾಡಿಕೊಂಡು ಹೊರಟು ಮುಖ್ಯಮಂತ್ರಿಗಳು ಓ ಈಗ ಹದಿನಾರನೇ ಇದನ್ನು ಮಂಡನೆ ಮಾಡ್ತಾವ್ರಿ ಹದಿನಾರನೇ ಬಡ್ಜೆಟ್ ಮಂಡನೆ ಮಾಡ್ತೀರಾ ಏನಾಗುತ್ತೆ ಅದರಿಂದ ಏನು ಕ್ವಾಲಿಟಿ ಏನಾದರೂ ಬದಲಾವಣೆಗಳಾದಿವೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ ಏನಾದರೂ ಹೊಸ ತನಗಳೇನಾದ್ರು ತೊಗೊಂಬಂದ್ರೆ ಆರ್ಥಿಕ ಇಲಾಖೆಯಲ್ಲಿ ಇಲ್ಲ ಒಚಿಟಾ ಖರ್ಚಾಗ್ತಾ ಇದೆ ದುಡ್ಡು ಸರ್ಕಾರಕ್ಕೆ ಯಕರೆ ಯಾರ್ ಮೇಲು ಹಿಡತಾ ಇಲ್ಲ ನಿಮಗೆ ಯಾರ್ ಮೇಲು ಹಿಡತಾ ಇಲ್ಲ ಅರೂಪ ಐಪಿಎಸ್ ಸಿಂಧೂರಿ ಐಎಸ್ ಬೀದಿ ರಂಪಾ ಜಗಳ ওর ಮೇಲೆ ಆಕ್ಷನ್ ತೆಗೆದುಕೊಳ್ಳುವಂತ ಶಕ್ತಿ ಚೀಫ್ ಮಿನಿಸ್ಟ್ರಿಗೆ ಚೀಫ್ ಮಿನಿಸ್ಟರ್ ಯು ಆರ್ ದ ਸੁਪਰੀਮੋಂಫ್ ದ ਐਡਮਿਨਿਸਟ੍ਰੇਸ਼ਨ ఆఫ్ ದ ಕರ್ನಾಟಕ ಸ್ಟೇಟ್ व्हाई यू आर ಪೋಸ್ಟಿಂಗ್ಸ್ ಬೇರೆ ಬೀದಿ ಜಗಳ ಪೋಸ್ಟಿಂಗ್ಸ್ ಟು ಗೋ ಬ್ಯಾಕ್ ಟು ಡೆಲ್ಲಿ ನಮ್ಗೆ ಯಾಕೆ ಅವ್ರಿಲ್ ಕತೆ ಹಾಗಾಗಿ ಇವತ್ತು ನೀವು ಆಡಳಿತ ಎತ್ತ ಹೋಗ್ತಾ ಇದ್ದೀನಿ ಆಡಳಿತದಲ್ಲಿ ಬಿಗಿ ಇಲ್ಲ ಆರ್ಥಿಕ ಶಿಸ್ತಿಲ್ಲ ಇಲ್ಲ ಕಲೆಕ್ಷನ್ನು ಇಲ್ಲ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅದರ್ ಬೇರೆ ಬೇರೆ ಐದು ಡಿಪಾರ್ಟ್ಮೆಂಟ್ಗಳಿಂದ ನಮಗೆ ದುಡ್ಡು ಬರುವಂಥದ್ದು ಇಲ್ಲಿ ತನಕ ಆಗಿರೋದು ಶೇಕಡ ಅರವತ್ತೈದು ಪರ್ಸೆಂಟ್ ಮಾತ್ರ ನಮಗೆ ಆಗಿರುವಂಥ ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರ ಓಡಿಸಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಿದೆ ನಾನು ತಂದಂಥ ಕಾರ್ಯಕ್ರಮಗಳಿಗೆ ಹಣ ಇದೆಯಾ ಇಲ್ವಾ ಇದನ್ನೆಲ್ಲ ನೀವು ರಾಜ್ಯದ ಜನಕ್ಕೆ ಸತ್ಯವನ್ನು ಬಿಚ್ಚಿಡಬೇಕಿದ್ರೆ ಇಲ್ಲಪ್ಪ ನಾನು ಹೇಳ್ತೀನಿ ಇರೋದೇ ಐವತ್ತು ಪೈಸಾ ಅಂತ ಹೇಳ್ಬೋದು ಅದರಲ್ಲೇನಿದೆ ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದ್ದೀನಿ ದಯಮಾಡಿ ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡ್ದೇ ನನಗೆ ಬಹಿರಂಗವಾಗಿ ಹೇಳಬೇಕು ಅವ್ರ ಪರಿಸ್ಥಿತಿಯನ್ನು ಅಂತ ಅವ್ರನ್ನ ವಿನಂತಿ ಮಾಡ್ತಾ ಇದ್ದೀನಿ ಮತ್ತು ಬಹಳ ಮೈಸೂರಿನಲ್ಲಿ ಇಶ್ಯೂ ನಡೀತಾ ಇರುವಂಥದ್ದು ಪ್ರಿನ್ಸೆಸ್ ರೋಡ್ ಅದು ಇದರಲ್ಲೆಲ್ಲ ಇದೆ ಕೆಲವೆಲ್ಲ ಇಲ್ಲೇ ಇದೆ ಅದು ರೈಲ್ವೆ ಮ್ಯೂಸಿಯಂ ರೈಲ್ವೆ ಮ್ಯೂಸಿಯಂ ಲೊಕೇಟೆಡ್ ಆನ್ ಪ್ರಿನ್ಸೆಸ್ ರೋಡ್ ಅಪೋಸಿಟ್ ದ ಮೇನ್ ಗೇಟ್ ಆಫ್ ಸಿ ಎಫ್ ಟಿ ಆರ್ ಐ ಪ್ರಿನ್ಸಸ್ ರೋಡ್ ಅಂತಲೇ ಇದೆ ಪ್ರಿನ್ಸಸ್ ರೋಡ್ ಅಂತಲೇ ಇದೆ ಹಾಗಾಗಿ ಸಿದ್ದರಾಮಯ್ಯನವರೇ ನಲವತ್ತು ವರ್ಷಗಳ ನಿಮ್ಮ ರಾಜಕೀಯದ ಅನುಭವ ಆಡಳಿತ ನಿಮ್ಗೆ ಈ ರಾಜ್ಯದಲ್ಲಿ ಒಂದು ಘನತೆ ಗೌರವವನ್ನು ಜನ ತಂದುಕೊಟ್ಟಿದ್ದಾರೆ ಯಾಕೆ ಅಂತಂದರೆ ಭಾಳ ಜನ ಚಮಚಾಗಿರಿಗಳು ಶಿಷ್ಯರು ಒಂದಿಮಾಗದರು ರಾಜಕಾರಣದಲ್ಲಿ ಹಾಳು ಮಾಡುವವರೇ ಇವರು